ನಮಸ್ತೆ ಗೆಳೆಯರೆ, ಇವತ್ತು ಇನ್ನೊಂದು ಕಥೆ, ಸಾಂಗತ್ಯ ದೋಷ ಅನ್ನುವಂಥದ್ದು ಇದರ ಒಂದು ಹೆಸರು. ಒಂದು ರಾಜ್ಯ ಇರುತ್ತೆ, ಅಲ್ಲಿ ಒಂದು ಮಹಾರಾಜ, ಅವನದ್ದೊಂದು ಪಟ್ಟದ ಆನೆ ಬಲರಾಮ ಅಂತ ಅದರ ಹೆಸರು. ಅದು ಅತ್ಯಂತ ಸಾಧು ಸ್ವಭಾವದ್ದು, ಅತ್ಯಂತ ಸನ್ನಡತೆಯದ್ದು, ಸಾತ್ವಿಕವಾದಂತಹ ಆನೆ ಅಂತ ಹೇಳಿ ಬಹಳ ಹೆಸರುವಾಸಿಯಾಗಿರ್ತ ಹಾಗೆ ಇತ್ತು. ಹೀಗೆ ಕಾಲ ಕಳೀತಾ ಇತ್ತು. ಒಂದು ಸಂದರ್ಭದಲ್ಲಿ ಏನಾಗ್ತದೆ ಅಂತಂದ್ರೆ, ಆನೆಯ ಏನು ಲಾಯ ಇದೆ ಅದರ ಹಿಂದ್ಗಡೆ ಕೆಲವೊಂದಷ್ಟು ಕಳ್ಳರು ಬಂದು ಅಲ್ಲಿ ನೆಲೆ ಆಗ್ತಾರೆ. ಆ ದಿನದಿಂದ ಏನಾಗ್ತದೆ, ದಿನಾ ರಾತ್ರಿ 2-3 ಗಂಟೆ ಹೊತ್ತಿಗೆ ಈ ಕಳ್ಳರು ಕದ್ದು ತಂದಂತಹ ಸಾಮಗ್ರಿಗಳನ್ನು ಹಂಚಿಕೊಳ್ತಾ ಇರಬೇಕಾದ್ರೆ ಹೇಗೆ ಕಣ್ಣು ಹಾಕೋದು, ಎದುರು ಬಂದವರನ್ನ ಹೇಗೆ ಅವರಿಗೆ ಏಟುಗಳನ್ನು ಕೊಡುವುದು, ಅಥವಾ ಹೆಚ್ಚು ಇದು ಮಾಡಿದರೆ ಹೇಗೆ ಅವರನ್ನು ಕೊಲ್ಲುವುದು, ಇಂಥ ವಿಚಾರಗಳನ್ನು ಅವರು ದಿನಂಪ್ರತಿ ಆಡ್ತಾ ಇದ್ರು. ಹೀಗೆ ಬರಬರ್ತಾ ಬರಬರ್ತಾ ಈ ಬಲರಾಮ ಆನೆಗೆ ಏನಾಗ್ತದೆ, ಇವರು ನನಗೆ ಇದನ್ನು ಪಾಠ ಮಾಡ್ತಾ ಇದ್ದಾರೇನೋ, ನಾನು ಬದಲಾಗಬೇಕಾಗಿದೆ ಅಂತ ಹೇಳಿಬಿಟ್ಟು ಮನಸ್ಸಿನಲ್ಲಿ ತೀರ್ಮಾನ ಮಾಡಿಕೊಳ್ಳುತ್ತೆ. ಮರುದಿವಸ ಏನಾಗುತ್ತೆ, ತನ್ನ ಏನು ಮಾವುತ ಬಂದಾಗ ಅದು ಸೊಂಡಿಲಿಂದ ಬೀಸಿ ಒಗೆಯುತ್ತೆ. ಅದೇ ಥರ ಬೇರೆ ಮಾವುತರು ಬಂದರೂ ಅವರನ್ನು ಅದು ಬೆದರಿಸುತ್ತೆ. ಅತ್ಯಂತ ಮದವೇರಿದ ಆನೆಯ ಹಾಗೆ ಇಡೀ ತನ್ನ ಲಾಯವನ್ನ ಧೂಳಿಪಟ ಮಾಡ್ಲಿಕ್ಕೆ ಶುರು ಮಾಡುತ್ತೆ. ವರ್ತಮಾನ ರಾಜನಿಗೆ ಹೋಗ್ತದೆ. ರಾಜ ತನ್ನ ಮಂತ್ರಿಯನ್ನ ಕರೆದು, ಏನಾಗಿದೆ, ಸಾತ್ವಿಕವಾಗಿದ್ದಂತಹ ಆನೆ ಈ ತರ ಒಮ್ಮೆಲೆ ಬದಲಾಗಲಿಕ್ಕೆ ಕಾರಣ ಏನು ತಿಳ್ಕೊಂಡು ಬಾ ಅಂತ ಹೇಳುವಾಗ ಮಹಾಮಂತ್ರಿ ಏನ್ ಮಾಡ್ತಾನೆ, ಈ ಲಾಯವನ್ನ ಸಮೀಪಿಸ್ತಾನೆ, ಅಲ್ಲೇ ಇರ್ತಾನೆ, ಎಲ್ಲ ನೋಡ್ತಾನೆ. ಅದಕ್ಕೆ ಮದವೇರಿದ ಲಕ್ಷಣ ಇಲ್ಲ, ದೈಹಿಕವಾದಂತಹ ಯಾವುದೇ ಕಾಯಿಲೆಗಳ ಲಕ್ಷಣ ಇಲ್ಲ, ಮತ್ತೆ ಹೇಗೆ ಆಗಿದೆ ಅಂತ ಹೇಳಿ ಯೋಚನೆ ಮಾಡ್ತಾ ಅಲ್ಲೇ ಅವನು ಕಾಲ ಕಳೀತಾನೆ. ಹಾಗೆ ಇರಬೇಕಾದ್ರೆ ರಾತ್ರಿ ಆಯಿತು. ರಾತ್ರಿ ಒಂದು 2-3 ಗಂಟೆ ಹೊತ್ತಿಗೆ ಲಾಯದ ಹಿಂಭಾಗದಲ್ಲಿ ಕಳ್ಳರು ಬಂದು ಪುನಃ ಮೊದಲಿನ ಹಾಗೆ ಹೇಳುವುದು ಕೇಳಿಸ್ತದೆ. ಅತ್ಯಂತ ಸ್ಪಷ್ಟವಾಗಿ, ಅಂದ್ರೆ 2-3 ಗಂಟೆ ನೀರವ ರಾತ್ರಿಯಲ್ಲಿ ಅತ್ಯಂತ ಸ್ಪಷ್ಟವಾಗಿ ಕೇಳಿಸ್ತದೆ. ಮಹಾಮಂತ್ರಿ ಕೂಡಲೇ ತನ್ನ ಸೈನಿಕರಿಗೆ ಆಜ್ಞಾಪನೆ ಮಾಡಿ ಲಾಯದ ಹಿಂದ್ಗಡೆ ಇದ್ದಂತಹ ಕಳ್ಳಕಾಕರನ್ನ ಬಂಧಿಸಿ ಸೆರೆಮನೆಗೆ ತಳ್ತಾನೆ. ಮರುದಿನದಿಂದ ಭಜನೆ, ಸತ್ಸಂಗ ಇಂಥವುಗಳನ್ನ ಏರ್ಪಾಟು ಮಾಡ್ತಾನೆ ಆನೆಯ ಮುಂದೆ. ಒಂದು 2-3 ದಿನ ಕಳೆದ ಹಾಗೆ ಆನೆಗೆ ಏನಂತ ಅಂದುಕೊಳ್ಳುತ್ತೆ, ಓ ಇವರು ನನಗೇ ಇದನ್ನ ಹೇಳ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ತಾನು ಮತ್ತೆ ತನ್ನ ಹಿಂದಿನ ಸಾತ್ವಿಕತನದತ್ತ, ಒಳ್ಳೆಯತನದತ್ತ, ಸನ್ನಡತೆಯತ್ತ ಅದು ಮರಳುತ್ತದೆ. ಹೀಗೆ ಕೇವಲ ಒಂದು 15 ದಿನದಲ್ಲಿ ಈ ಆನೆಯ ಮೇಲೆ ಆಗಿರ್ತಕ್ಕಂತಹ ಬದಲಾವಣೆಯನ್ನ ಗಮನಿಸಿದ ರಾಜನಿಗೆ ಬಹಳ ಆಶ್ಚರ್ಯ ಆಗ್ತದೆ. ಅವನು ಮಂತ್ರಿಯನ್ನ ಕೇಳ್ತಾನೆ, ಈ ಬದಲಾವಣೆಗೆ ಕಾರಣ ಏನು? ಕೇವಲ ಇಷ್ಟೇ ಸಮಯದಲ್ಲಿ ಸಾತ್ವಿಕವಾದಂಥದ್ದು ಒಮ್ಮೆಲೆ ದುರ್ನಡತೆಯನ್ನು ತೋರಿಸ್ತು, ಆಮೇಲೆ ಮತ್ತೆ ಪುನಃ ಸ್ವಲ್ಪ ಸಮಯದಲ್ಲಿ ಸಹಜವಾದ ತನ್ನ ಸಾತ್ವಿಕಕ್ಕೆ ಬಂತಲ್ಲ, ಏನಿದು ಮರ್ಮ ಅಂತ ಕೇಳುವಾಗ ಮಹಾಮಂತ್ರಿ ಹೇಳ್ತಾನೆ, ಬೇರೆ ಯಾವುದೂ ಅಲ್ಲ, ಲಾಯದ ಹಿಂಭಾಗದಲ್ಲಿ ಕಳ್ಳರು ನೆಲೆ ಮಾಡಿಕೊಂಡಿದ್ರು. ದಿನಾ ಅದು ಕಳ್ಳರ ಏನು ತಾವು ಕಳ್ಳತನ ಮಾಡಿ ತಂದಂತಹ ಸಾಮಗ್ರಿಗಳನ್ನು ಪಾಲು ಮಾಡುವುದು, ಹೇಗೆ ಕಣ್ಣ ಹಾಕುದು, ಹೇಗೆ ಕೊಲ್ಲುವುದು ಅನ್ನುವುದರ ಬಗ್ಗೆ ಕೇಳಿ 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 ಅದು ಸಜ್ಜನಿಕೆಯಿಂದ ದೂರ ಆಗಲಿಕ್ಕೆ ಹೋಯಿತು. ಅದಕ್ಕಾಗಿ ಅವರನ್ನು ಅಲ್ಲಿಂದ ಮೂಲೋತ್ಪಾಟನೆ ಮಾಡಿ ಆ ನಂತರ ಈ ಥರ ಒಳ್ಳೆಯ ಸತ್ಸಂಗ, ಭಜನೆ ಇಂಥವುಗಳನ್ನು ಮಾಡುವಾಗ ಪುನಃ ಅದು ತನ್ನ ಮೊದಲಿನ ಒಂದು ಸಾತ್ವಿಕ ಸ್ಥಿತಿಗೆ ಮರಳಿತು. ಅದರಿಂದಾಗಿ ಏನು ಸಹವಾಸ ಏನಿದೆ ಅದು ಅತ್ಯಂತ ಇಂಪಾರ್ಟೆಂಟ್. ನಮಗೆ ದುರ್ಜನರಿಂದ ತೊಂದರೆ ಆಗ್ತದೆ ಅನ್ನುವಂಥದ್ದು ಸೆಕೆಂಡರಿ. ಮೊದಲನೇದಾಗಿ ದುರ್ಜನರ ಸಹವಾಸದಿಂದ ನಮ್ಮ ಮನಸ್ಸಿನ ಮೇಲೆ ಬಹಳಷ್ಟು ಪರಿಣಾಮ ಬೀಳ್ತದೆ. ನಮ್ಮ ಮನಸ್ಸಿನ ಒಂದು ಮೂಲ ಭಾವನೆ ಏನಿದೆ ಅದನ್ನು ಅವರು ನಿಧಾನಕ್ಕೆ ಬದಲಾವಣೆ ಆಗ್ತಾ ಹೋಗ್ತದೆ. ನಮ್ಮಲ್ಲಿರ್ತಕ್ಕಂತಹ ಸಹಾನುಭೂತಿ, ಒಳ್ಳೆಯತನ ಅದೆಲ್ಲ ಹೋಗಿ ನಮ್ಮ ಮನಸ್ಸು ವ್ಯಗ್ರಗೊಳ್ಳುವುದು ಇಂಥದ್ದೆಲ್ಲ ಪ್ರಾರಂಭ ಆಗ್ತದೆ. ಈ ಒಂದು ಮನಸ್ಸು ವ್ಯಗ್ರಗೊಂಡ ತಕ್ಷಣ ನಮ್ಮ ಕ್ರಿಯೆಗಳು, ಚಟುವಟಿಕೆಗಳು ಎಲ್ಲದರ ಮೇಲೆ ಅದು ಪರಿಣಾಮ ಬೀಳ್ತದೆ. ಅದರಿಂದಾಗಿ ನಾವು ಎಲ್ಲಿಯೇ ಇರಲಿ, ನಮ್ಮ ಸುತ್ತ ಆದಷ್ಟು ಒಳ್ಳೆಯವರು ಇರುವ ಹಾಗೆ ನಾವು ನೋಡ್ಕೊಳ್ಬೇಕು. ಒಳ್ಳೆಯವರಲ್ಲ ಅಂತ ಗೊತ್ತಾದರೆ ಅವರ ಹತ್ರ ಆದಷ್ಟು ನಾವು ಸ್ವಲ್ಪ ದೂರವನ್ನು ಕಾಯ್ದುಕೊಂಡು ಇರೋದು ನಮ್ಮ ಮನಸ್ಸಿನ ಆರೋಗ್ಯದ ದೃಷ್ಟಿಯಿಂದ ಅತ್ಯಂತ ಒಳ್ಳೆಯದು. ನಾನು ಕಟೀಲು ಸಿತ್ಲ ರಂಗನಾಥರಾವ್. ವಂದನೆಗಳು ಗೆಳೆಯರೆ.